ಈ ನನ್ನ ಮಗ ನೋಡು ಲೇಟಾಗಿ ಹೋಗ್ಬಿಟ್ಟು ಇಲ್ಲಿ ಪೀಸ್ ತೋರಿಸ್ತಿರೋದು. ಮತ್ತು ನಮಸ್ಕಾರ ಕರುನಾಡು, ಎಲ್ಲರೂ ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫಾರ್ the first time ನಮ್ಮ T D two four V R V ಚಾನಲಲ್ಲಿ ಮೋಟೋ ವ್ಲಾಗಿಂಗ್ ಬರ್ತಾಯಿದೆ. ಅಂದರೆ ಈ ಗಾಡಿ ನಂದಲ್ಲ, ಆ್ಯಕ್ಚುಲಿ ನನ್ನ ಫ್ರೆಂಡಿಂದು ಗಾಡಿ ಬಂದು ಹೋಂಡಾ N S three V ಅಂದರೆ ಸಿ ವಿ ತ್ರೀ ಫಿಫ್ಟಿ. ನಂಗೆ ಹೇಳೋಕ್ಕೂ ಬರ್ತಿಲ್ಲ ನೋಡಿ, ಗಾಡಿ ನಂದಲ್ವಲ್ಲ ಅದಕ್ಕೆ. ಹಾಂ, ಎಲ್ಲಿಗಂತ ಹೇಳಿದ್ರೆ ಓಕೆ, ಲಾಸ್ಟ್ ಟೈಮ್ ಹೋಗಿದ್ದು ಟೆಂಪಲಿಗೆ. ಸೊ ಈ ಸತಿ ಮಡಿಕೇರಿ ರೂಟ್ ಮೇಲೆ ಹೋಗ್ತಾ ಇದ್ದೀವಿ. ಈಗ ಈಗೇನು ಹೇಳಲ್ಲ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಬನ್ನಿ, ರೋಡಲ್ಲಿ ಸಿಗ್ತೀನಿ. ಗುರು ಗಾಡಿ ಬ್ಲಿಂಕ್ ಹೊಡಿತೈತೆ ಗುರು. <laughs> ಬನ್ನಿ ಫಸ್ಟ್ ಹೋಗಿ ಪೆಟ್ರೋಲ್ ಹಾಕ್ಸೋಣ, ಪೆಟ್ರೋಲ್ ಹಾಕ್ಸಿ ಶುರು ಮಾಡೋಣ.
And rain some father Govinda.
Okay done. ಹಾಂ, ಪೈಸೆನೂ ಇಸ್ಕೊಂಬಿಟ್ರಾ? ಅಯ್ಯೋ ಅಯ್ಯೋ, ಈಗ ಆಗ್ಬಾರ್ದಾಗಿತ್ತು, ಈಗ ಆಗ್ಬಾರ್ದಾಗಿತ್ತು, ನಿನಗೆ ಹಿಂಗೆ ಆಗ್ಬಾರ್ದಾಗಿತ್ತು. ಬಾ ಹೋಣ. ಗೈಸ್, ಒಂದು ಟೀ ಬ್ರೇಕು. ನಮ್ಮ ಬಾಯ್ಸ್ ಟ್ರಿಪ್ ಹಣೆ ಬರೋನೇ ಎಷ್ಟು, ಒಂದು ಐವತ್ತು ಕಿಲೋಮೀಟ್ರ್ ಹೋಗೋದು, ಮತ್ತೆ ಒಂದು ಟೀ ಬ್ರೇಕು. <laughs> ಬನ್ನಿ ಒಂದು ಟೀ ಕುಡಿಯೋಣ, ಹೊಟ್ಟೆ ತುಂಬ. ನೈಟಿಂದ ಕರೆಂಟೇ ಇಲ್ಲ ಅಂತೆ.
ನನಗೇನಾಗೈತೆ?
ಹಾಂ, ನನಗೂ ಗೊತ್ತಿಲ್ಲ ಕಣಪ್ಪ.
ಏನಾಗೈತೆ?
ಅಲ್ಲಾರ ನೋಡಿದೆ, ಅಲ್ಲಿ ಯಾವ್ದೋ ಕಂಬಕ್ಕೆ ಇನೋದೊಂದು ಗುದ್ಬಿಟ್ಟಾನ ಬಂದು ಕಾರನ್ನು ಕಾರನ್ನು ಗುದ್ದಿರೋದಕ್ಕೆ ಕಂಬ ಬೆಂಡಾಗಿತ್ತಲ್ಲ, ವೈರ್ಗಳು ಏನಾರು ಕರೆಂಟ್ ಪಾಸ್ ಆಗ್ತಾ ಬಿತ್ತಂದರೆ ಇಲ್ಲೆಲ್ಲ ಹೋಗ್ಬಿಡ್ತಾರಲ್ಲ, ಅದಕ್ಕೋಸ್ಕರ.
ಹಾಂ ಹಾಂ ಹ್ಞೂ
ಹಾಂ, ಆ್ಯಂಬುಲೆನ್ಸ್ ಇಲ್ಲ ಕಣಣ್ಣ ಇಲ್ಲಿ.
ಐತೆ.
ಆಯ್ತಾ?
ಐತೆ.
ಅಲ್ಲ ಸೈರನ್ ಹೊಡಿತಿದ್ದ ಬಿಡೋನು, ಪೇಷಂಟ್ ಇದ್ದಿದ್ರೆ. ಆ ಕಂಬ ಕಟ್ಟಾಗಿತ್ತಲ್ಲ, ಅದನ್ನು ಬಿಚ್ತವ್ರು, ಅದಕ್ಕೆ ಜಾಮ್ ಮಾಡೋರು ಇಲ್ಲಿ.
ಹಾಂ.
ಗಾಯ್ಸ್, ಕನ್ನಡ ನಾಡಿನ ಜೀವನದಿ ಈ ಕಾವೇರಿ. ಈ ಕಾವೇರಿ ನೀರೇನಾದರೂ ಬೆಂಗಳೂರಿಗೆ ಬಂದಿಲ್ಲ ಅಂದಿದ್ರೆ ನಮಗೆಲ್ಲ ಕೆಂಗೇರಿ ಮೋರಿ ನೀರೇ ಗತಿ. ಹಾಂ, ಈ ನೀರಿಗೆ ನಾವು ಎಷ್ಟು ಋಣ ಹಿಡ್ಕೊಬೇಕಂದ್ರೆ, ಇದೇ ನೋಡಿ ಮಳೆಗಾಲದಲ್ಲಿ ತುಂಬಿ ಹರಿತಾ ಇದೆ.
ಹ್ಞೂ
ಇದೇ ಬರಗಾಲದಲ್ಲಿ ನೀರಿಲ್ದಾಗ ಆ ಕನ್ನಡ ಪರ ಹೋರಾಟಗಾರರು ಕಾವೇರಿ ನೀರನ್ನ ಏನಕ್ಕೆ ತಮಿಳ್ನಾಡಿಗೆ ಬಿಡಬೇಕು ಅಂತ ಹೋರಾಟ ಮಾಡ್ಬೇಕಾದ್ರೆ ಯಾವನ್ನು ಕೈ ಜೋಡ್ಸಲ್ಲ ನೋಡಿ. ಅವರಿಗೆಲ್ಲ ಮೆಜೆಸ್ಟಿಕ್ ಸರ್ಕಲಲ್ಲಿ ನಿಲ್ಲಿಸಿ ಮೆಟ್ ಮೆಟ್ಟಲ್ ಹೊಡಿಬೇಕು, ನಿಯತ್ತಿಲ್ದಿದ್ದ ನಾಯಿಗಳು. ಥು.
ಗೈಸ್, ನಮ್ಮ ಅಣ್ಣ ಇಲ್ಲಿ ಶೇಡ್ಸ್ ನೋಡೋಕೆ ನಿಲ್ಸೋನು, ಚೌಕಾಸಿ ಮಾಡ್ತಾವನಲ್ಲಿ ಏನೋ ಗೊತ್ತಿಲ್ಲ. ಹಾಂ, ಫೋಟೋ ಶೂಟಿಗೆ ಶೇಡ್ಸ್ ಬೇಕಂತಲ್ಲಿ.
A few minutes later.
By, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಎಕ್ಸೈಟ್ ಹೋದ್ ಸತಿ ತಿಂದಿದ್ದೆ, ಬಟ್ ಅದು ಬೇರೆ ಕಡೆದು. ಬಟ್ ಈ ಸತಿ ಏನೋ ಒರಿಜಿನಲ್ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಷ್ಟೊಂದು ಜನ ಅಲ್ಲೇನು ಇಷ್ಟೊಂದು ಜನ ಇರಲಿಲ್ಲ, ಮತ್ತೆ ಕ್ಲೀನ್ನೆಸ್ಸು ಇರಲಿಲ್ಲ, ನನಗೆ ಇಷ್ಟನೂ ಆಗಲಿಲ್ಲ.
ಹೌದಾ? ಅಲ್ಲ ಅಲ್ಲ, ಇಲ್ಲಿ ಇಲ್ಲೇನು ಭಾಳ ಕ್ಲೀನ್ ಕ್ಲೀನ್ನೆಸ್ ಮರ್ತು ಬಿಡ್ಬೇಕಿಲ್ಲಿ.
ನೀ ಆಕ್ಚುಲಿ ಅಲ್ಲಿಗೆ ಹೋಗಿದ್ಯಾ, ಬಟ್ ಅಲ್ಲಿಗಿಂತ ಇದು ಸ್ವಲ್ಪ ಕ್ಲೀನ್ ಆಗಿದೆ.
ಮತ್ತೆ ಸೋ ಸರ್ ಏನು ಮಾಡ್ತಿದ್ದೀರಾ?
ಜುಗಾಡ್.
ಏನು ಬಟ್ಟೆ ನೆನಿಬಾರ್ದು ಅಂತನಾ?
ಹ್ಞೂ ಬ್ರೋ,
ಕಾಜುಗಳು ಎಕ್ಸ್ಟ್ರಾ ತಂದಿಲ್ವಾ?
ಅದು ತಂದಿದ್ದೀನಿ ಬಟ್
ಜೋರ ಮಾತಾಡು ಬೈ. ಅಲ್ಲೂ ಜೋರ ಮಾತಾಡಲ್ಲ, ಇಲ್ಲೂ ಜೋರ ಮಾತಾಡಲ್ಲ.
ಜೋರಾಗಲ್ಲ ಕಣೋ, ಕಾಸುಗಳು ಮ್ಯಾಟ್ರದು, ಅದ್ರ ಬಗ್ಗೆ ಜೋರ ಮಾತಾಡೋಕ್ಕಾಗ್ತದ?
ಅಲ್ಲ, ಈಗ ಆ ಹನುಮಂತು ಪಲಾವ್ ತಿಂದಲ್ಲ, ಹೆಂಗಿತ್ತು? ನಮ್ಮೂರಲ್ಲಿ ಯಾವ್ದೋ ಒಂದು ನಾಟಿ ಬಿರಿಯಾನಿ ತಿಂದಂಗಿತ್ತಪ್ಪ ನನಗೆ.
ನಾನು ಹೇಳಿಲ್ವಾ
ನನಗೆ ಅಂತ ಸ್ಪೆಷ್ ಹಾಂ ಅಲ್ಲ ಗೈಸ್, ಹನುಮಂತು ಪಲಾವ್ ಅಂತ ಅಂದರೆ ಅದು ಅವರು ಹಳೆ ಹೋಟ್ಲ್ ಅಂತಾನೆ ಅಷ್ಟು ಕ್ರೌಡು.
ಬಿರಿಯಾನಿ ಬಿರಿಯಾನಿ ಹೋಲ್ಸ್ಬಿಡಕ್ ಬರೋದಲ್ಲ.
ಬಟ್ ಟೇಸ್ಟ್ ವೈಸ್ ನೋಡಿದ್ರೆ ನಮ್ಮೂರು ನಾಟಿ ಬಿರಿಯಾನಿನೇ ಚೆನ್ನಾಗಿರುತ್ತೆ. ಇದು ಕಂಪೇರ್ ಮಾಡಿದ್ರೆ ಹೊಸಕೋಟೆ ದಮ್ ಬಿರಿಯಾನಿನೇ ಒನ್ ಆಫ್ the best ಅಂದರೆ ಬೆಸ್ಟೆಸ್ಟ್ ಇರ್ಬೋದು. ಇದಕ್ಕಿಂತ ಕಮ್ಮಿ ಕೂಡ ಅಲ್ಲಿ ಇಪ್ಪತ್ತು ರೂಪಾಯಿ. ಸೊ ಏನಂದ್ರೆ ಲೈಕ್ ಒಂದು ಪಲಾವಿಗೆ ಮಟನ್ ಪೀಸ್ ಹಾಕೊಟ್ಟಂಗಿತ್ತು. ಲೈಕ್ ಅಷ್ಟೊಂದು ಹೈಪ್ ಕ್ರಿಯೇಟ್ ಆಗಿರೋದಕ್ಕೆ ಅಷ್ಟೊಂದು ರೀಚ್ ಆಗಿಲ್ಲ. ನನಗನ್ಸೋ ಪ್ರಕಾರ ಇದು ಫೈವ್ಗೆ ತ್ರೀ ಪಾಯಿಂಟ್ ಫೈವ್ ನನಗನ್ಸಿದ ರೇಟಿಂಗು. ಪರ್ಸ್ನಲಿ ಯಾರಿಗಾರ ಹರ್ಟ್ ಆಗಿದ್ರೆ ಬೇಜಾರಾಗ್ಬಿಡಿ. ಸೊ ನನಗೆ ಅನ್ಸಿದ್ದು ನಾನು ಹೇಳ್ತಿರೋದು. Like okay okay biryani bro, ಅಷ್ಟೇನಿಲ್ಲ ಅಂತ ಅಂತ ಸೀನೇನಿಲ್ಲ. ಲೈಕ್ ನಾವು ಬರಬೇಕು ಕಾಯ್ಕೊಂಡು ತಿನ್ನೋಷ್ಟು ಅಂತ ಬಿಲ್ಡಪ್ ಏನಿಲ್ಲ ಅದೇ. ಬಟ್ ಅವ್ರು ಏನಂದ್ರೆ ಒಂದು ಹೈಜೀನ್ ಮೈ ಹೈಜೀನ್ ಮೇಂಟೈನ್ ಮಾಡಿಬಿಟ್ರೆ ಭಾಳ ಖುಷಿ. ಯಾಕಂದ್ರೆ ಹೈಜೀನ್ ಕಮ್ಮಿ. ಆ ಬಿರಿಯಾನಿ ಬಡ್ಸೋರು ಇರ್ಬೋದು, ಅದಿರ್ಬೋದು, ತುಂಬಾ ಅವ್ರಂದ್ರೆ ಬೆವರೆಲ್ಲ ಅದ್ರೊಳಗೆ ಬೀಳ್ತಾ ಇತ್ತು ಆಕ್ಚುಲಿ. ಏನ್ ಭಯ
ಏನು
ಹೋಗ್ ನೋಡೋದು ಗುರಾಯಿಸ್ತಿರೋದಲ್ಲಿ. ಹಾ
ನಾನಾ ನೀನ ನೀನ ನಾನಾ
ಹಾ ಲಕ್ಷ್ಮಿ ಬಾ, ರೋಡಲ್ಲಿ ನಿಂತೀಯ, ಸೈಡಿ ಬಾ, ಸೈಡಿ ಬಾವಾ. ಬರಲ್ಲ ಅಂತ ಇದು ಯಾವ್ದಯ್ಯ ಜಾಕೆಟು ಪ್ಯಾಂಟು ಕಾಚೆಲ್ಲ ನಂದೋಯ್ತೈತೆ. ನೀನು ಏನೋ ಭಯ ಅಲ್ಲೇ.
ನನ್ ಯಾವುದು ನಡೆಯಲ್ಲ.
ಅಲ್ಲಿ ನೋಡಿ ಡ್ಯಾನ್ಸ್ ಆಡ್ತಿರೋದು ಬೇತಾಳೋ ಥರ ಮಗನೇ, ನೀನು ಮಾತ್ರ ಫುಲ್ ಕವರ್. ಬಾರ ಬಾರ ಬಾಕದ ಬಾ, ಐದಿನಿ ಬಾ. ಕೊನೆಗೂ ಕಾಡಿಗೆ ಬಂದು ನಿಂತಿದ್ದೀವಿ. ರೋಡ್ ಮಾತ್ರ ರೋಮಾಂಚನಕಾರಿಯಾಗಿದೆ. ಕತ್ಲಾದ್ರೆ ಅಷ್ಟೇ ಭಯ ಆಯ್ತೈತೆ. ರೋಡ್ ಮಾತ್ರ ಸಖತ್ತಾಗಿದೆ, ನೋಡ್ಕೊಂಬಿಡಿ ಬೆಂಗಳೂರು ಬಾಯ್ಸ್. ಗೈಸ್ ಮ್ಯಾಟ್ ಏನಂದರೆ ಕಾಡಲ್ಲಿ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಅಂದರೆ ಲೈಕ್ ಹಿಂಗೆ ಹೋಯ್ತಾ ಇದ್ದೀವಿ, ನೈಟ್ ಆಯಿತು. ಸೊ ಏನಂದರೆ ಈಗ ಒಂದು ಟೀ ಬ್ರೇಕ್ ಕೊಟ್ಟಿದ್ದೀವಿ. ನಮ್ಮ ಅಣ್ಣ ಅಲ್ಲಿ ಒಳಗಡೆ ಅಗರಬತ್ತಿ ಜೊತೆ ಟೀ ಹಚ್ಕೊಳಕ್ಕೆ ಹೋಯ್ತವನೆ. ಸೊ ಬನ್ನಿ ಹೈವೇ ಟೀ ಸ್ಟಾಲಲ್ಲಿ ಹೈಯಾಗಿ ಟೀ ಕುಡಿಯೋಣ. <laughs> ಹೆಂಗಿದೆ ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸ್ ಮಡಿಕೇರಿಗೆ ಇದು ನನ್ನ ಮೂರನೇ ಟೈಮ್. ಕರ್ದವ್ರು ತಿಂತೀರಾ?
ಖಜೂರ ಅಷ್ಟು ದೊಡ್ಡದಿದೆ ಅಲ್ಲ ಅದು, ಕ್ರೇಜಿ ಕ್ರೇಜಿ.
ಹ್ಞೂ
ಎಷ್ಟೊತ್ತಿಗೆ ರೀಚ್ ಆಗ್ಬೋದು ಮಡಿಕೇರಿ? ಇಂದ ಎಷ್ಟು ಕಿಲೋಮೀಟ್ರ್ ಯಜಮಾನ್ರೆ?
ಹದಿನೆಂಟಿದೆ ಅಂತ ಒಂದು ಅರ್ಧ ಗಂಟೆ.
ಹದಿನೆಂಟಾ? ಓಕೆ ಓಕೆ, ಮಡಿಕೇರಿಲೇ ಸಿಗಂ ಬನ್ನಿ. ಗೈಸ್ ಫೈನಲಿ ಅಂದರೆ ಮಡಿಕೇರಿಗೆ ನೈಟ್ ಬಂದು ತಲುಪಿದ್ದೀವಿ. ಚಿಲ್ಡ್ ವೆದರು ಸಖತ್ತಾಗಿದೆ ಮಾತ್ರ. ಮಡಿಕೇರಿ ಸಿಟಿನೂ ಸಖತ್ತಾಗಿದೆ. ಲೈಕ್ ಈಗ ಊಟಕ್ಕೆ ಹುಡುಕ್ತಿದ್ದೀವಿ ಗುರು. ಇಲ್ಲಿ ಯಾವುದೋ ಸಿಕ್ತು ನೋಡಿ ಇದು. ಹಾಂ ಇದೆ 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 ನಮಗೆ ಯಾರಿದೆ, ಭಯಂಕರ ರಶ್ ಇದೆ.
ಮಡಿಕೇರಿಲಿ ನಮ್ಮದು ಊಟ ಹುಡುಕಾಟ ನಡೀತಿದೆ. ಏ ಒಳ್ಳೊಳ್ಳೆ ಹೋಟ್ಲಿದೆ, ಬಟ್ ಬೇಡ, ರೋಡ್ ಸೈಡ್ ತಿಂದೆ ಅಭ್ಯಾಸ, ರೋಡ್ ಸೈಡೇ ತಿನ್ನೋಣ. ಯಾವ್ದಾರ ಚೆನ್ನಾಗಿರೋ ಫುಡ್ ಅಲ್ಲೇ ಸಿಗುತ್ತೆ. ಯಾಕಂದರೆ ಅಲ್ಲಿ ಕೊಡೋ ಅಲ್ಲಿ ಕೊಡೋ ದುಡ್ಡನ್ನ ಇಲ್ಲಿ ಕೊಟ್ಟರೆ ಮಾತ್ರ ಹೊಟ್ಟೆ ತುಂಬ ತಿನ್ಬೋದು. ಬಟ್ ಮಾತ್ರ ಮಡಿಕೇರಿ ವೆದರ್ ಮಾತ್ರ ಸಖತ್ ಚಿಲ್ಡಾಗಿದೆ ಮಾತ್ರ, ಕ್ರೇಜಿ ಎಫೆಕ್ಟ್ ಕೊಡ್ತಾ ಇದೆ. ಲೈಕ್ ಮಜಾ ಇದೆ. ಹಾಂ, ಇಲ್ಲೇ ನೋಡಿ, ಇಲ್ಲೇ ನೋಡಿ, ಯಾವುದೋ ಹೋಮ್ ಫುಡ್ ಅಂತೆ. ಬನ್ನಿ ಇಲ್ಲೇ ದೇವ್ರ ಸೇರ್ಕೊಂಡು ತಿಂದು ಮಜಾ ಮಾಡೋಣ. ಕೃಷ್ಣದಿಂದ ಅದೇಪ್ಪ ಅಣ್ಣ ತಮ್ಮಂದ್ರು ಎಣ್ಣೆ ಹೆಸರು ಬಂದು ರಾಪ್ ಅಂತ ಅವ್ರು ನೋಡು, ಹೆಂಗೆ ಬರ್ತಾನ ನೋಡು ಬುಸಡಿ ಮಗ.
ಹೊಡೆದ್ರೆ ಹೊಡೆದ
ಹ್ಞೂ ಹಾಂ, ನಮ್ಮ ಅಪ್ಪಂದೇ ಹೋಗೋದ ಮೇಲೆ ಹೊಡೆದಾದ್ಮೇಲೆ. ಐಸ್ ಇಲ್ಲೇ ಫುಡ್ಡು, ಇವತ್ತಿನ ಊಟ ಇಲ್ಲೇ ನಮ್ಮದು. ಹಾಂ ಅಲ್ಲ ಕರೆಕ್ಟ್ ಅಲ್ಲ, ಈ ಕಡೆ ಮೊದಲೇ ಪೋರ್ಕ್ ಜಾಸ್ತಿ.
ನೋಡ್ಕೊಂಡು. ಹ್ಞೂ.
ಅಯ್ಯೋ.